ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕಳೆದ ಕೆಲ ದಿನಗಳಿಂದ ಲಕ್ಕುಂಡಿ ಅಂತಾರಾಷ್ಟ್ರೀಯ ಮಟ್ಟದ ಸುದ್ದಿಯಲ್ಲಿದೆ. ಕಾರಣ, ತನ್ನೊಳಗೆ ಆ ಊರು ಅಡಗಿಸಿಕೊಂಡಿದ್ದ ರಹಸ್ಯವೊಂದು ಆಕಸ್ಮಿಕದಿಂದ ಬಹಿರಂಗವಾಗಿದ್ದು, ಯಾವಾಗ ಲಕ್ಕುಂಡಿಯಲ್ಲಿ ನಿಧಿ ಸಿಕ್ಕಿತೋ ಆ ಊರಿನ ಕೌತುಕ ಮಜಲು ಮಜಲಾಗಿ ಹೊರಬರುತ್ತಿದೆ. ಸರ್ಕಾರ ಕೂಡ ಈಗ ತನ್ನ ಪೂರ್ಣ ಪ್ರಯತ್ನವನ್ನ ಇಲ್ಲಿ ಉತ್ಖನನಕ್ಕಾಗಿ ಮೀಸಲಿಟ್ಟಿದೆ. ಆಶಾದಾಯಕವಾಗಿ ಏನೂ ಪ್ರಾರಂಭವಾಗದ ಉತ್ಖನನಕ್ಕೆ ಮಹತ್ತರ ತಿರುವು ಕೊಡುವಂತಹ ಘಟನೆಗಳು ವರದಿಯಾಗುತ್ತಿವೆ. ಇಂದು ಕೂಡ ಉತ್ಖನನ ವೇಳೆ ಪಾಣಿಪೀಠ ಸಮೇತವಾದ ಶಿವಲಿಂಗ ಪತ್ತೆಯಾಗಿದೆ. ಲಕ್ಕುಂಡಿ ಕೋಟೆಯ ವೀರಭದ್ರೇಶ್ವರ ದೇವಸ್ಥಾನದ ಬಳಿ ಈ ಪ್ರಾಚ್ಯ ವಸ್ತು ದೊರೆತಿದೆ. ನಿನ್ನೆ ಉತ್ಖನನದ ಸಿಕ್ಕಿರುವ ಶಿವಲಿಂಗ ಪಾಣಿ ಪ್ರಾಚ್ಯ ವಸ್ತು ಇತಿಹಾಸ ತಜ್ಞರ ಕೌತುಕಕ್ಕೆ ಕಾರಣವಾಗಿದೆ. ಪುರಾತತ್ವ ಇಲಾಖೆಯಿಂದ ಫೋಟೋಗ್ರಫಿ ಕಾರ್ಯ ನಡೆದಿದ್ದು, ಈ ಲಿಂಗ ಯಾವ ಕಾಲಕ್ಕೆ ಸೇರಿದ್ದು ಎಂಬುದರ ಬಗ್ಗೆ ತೀವ್ರತರವಾದ ಶೋಧ ನಡೆಯುತ್ತಿದೆ. ಉತ್ಖನನ ನಡೆಯುವ ಸ್ಥಳದ ಬಳಿ ಸ್ಪ್ರಿಂಕ್ಲರ್ನಿಂದ ನೀರು ಸಿಂಪಡಣೆ ಮಾಡಿ ಸ್ಥಳ ಸ್ವಚ್ಛಗೊಳಿಸಲಾಗುತ್ತಿದೆ. ಉತ್ಖನನದ ವೇಳೆ ನಾಗರಹೆಡೆ ಕೆತ್ತನೆಯ ಮತ್ತೊಂದು ಕಲಾಕೃತಿಯೂ ಪತ್ತೆಯಾಗಿದೆ ಎಂದು ಪುರಾತತ್ವ ಇಲಾಖೆ ತಿಳಿಸಿದೆ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.